ಹೌದು, ಯಾಕೆಂತಂದರೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಈ ಸರ್ಕಾರ ಭ್ರಷ್ಟಾಚಾರ ಮಾಡಿರೋದ್ರಿಂದ ನಮ್ಮ BJP ಹಾಗೂ JDS ನಾಯಕರು ಒಟ್ಟಿಗೆ ಸೇರಿ ಬೃಹತ್ ಪ್ರತಿಭಟನೆ ಮತ್ತು ಪಾದಯಾತ್ರೆಯನ್ನು ಮೈಸೂರವರೆಗೂ ಮಾಡ್ತಾ ಇದ್ದಾರೆ. ಇವತ್ತು 4ನೇ ದಿನ ನಡೀತಾ ಇದೆ. ಈ ಪಾದಯಾತ್ರೆಯಲ್ಲಿ ರಾಜ್ಯದ ಅಷ್ಟೂ ನಾಯಕರುಗಳು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕುಮಾರಣ್ಣವ್ರು ಇರ್ಬೋದು, ಮತ್ತು ನಮ್ಮ ನಿಖಿಲ್ ಕುಮಾರಣ್ಣವ್ರು ಇರ್ಬೋದು, ಮತ್ತು ಯಡಿಯೂರಪ್ಪ ಅವ್ರು ಇರ್ಬೋದು, ಮತ್ತು ವಿಜಯೇಂದ್ರರವರು, ಅನೇಕ ಎಲ್ಲ ಅದ್ಭುತವಾಗಿ ಎಲ್ಲ ಜನ ಸ್ಪಂದನೆ ಇದೆ. ಖಂಡಿತ ಇದ್ರ ಬಗ್ಗೆ ಹೋರಾಟ ಮಾಡಬೇಕು. ಏನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಬಂದಂಥ ಸರ್ಕಾರ ಭ್ರಷ್ಟಾಚಾರ ಮಾಡೋದ್ರಲ್ಲಿದೆ. ಇದು ಏನೋ ಇದು ಸರ್ಕಾರ ತೊಲಗೋವರೆಗೂ ಹೋರಾಟ ಇದು ಇದ್ದೇ ಇರ್ತದೆ. ಈ ಮೈಸೂರವರೆಗೂ ಪಾದಯಾತ್ರೆ ತುಂಬ ಅದ್ಭುತವಾಗಿ ನಡೀತಾ ಇದೆ ಸರ್.
BJP JDS ಮಾಡಿರುವಂಥ ಹಗರಣಗಳು ಬಯಲ್ಗೆಳಿತೀವಿ ಅಂತ ಜನ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ ಕಾಂಗ್ರೆಸ್.
ನೋಡಿ, ಅವ್ರು ಹೇಳ್ತಾರೆ ಇದುವರೆಗೂ ಅವರ ಹಗರಣನ ಬಾಯಿ ಬಿಟ್ಟಾಗ ಈಗ ಅದನ್ನು ಹೇಳ್ತಾ ಇದ್ದಾರೆ. ಈಗ ಸರ್ಕಾರ ಅದಿದೆ, ಯಾಕೆಂದ್ರೆ ಅದ್ರಲ್ಲಿ ನಗೆ ಪಾಟ್ಲಿಗೆ ಗುರಿ ಆಗಿದ್ದಾರೆ. ಇದಕ್ಕೆ ಮುಂಚೆ ಏನು ಮಾಡ್ತಾ ಇದ್ರು, ಮಾಡಬೇಕಿತ್ತು ಅದು ಗೊತ್ತಿದ್ರೆ. ಸುಮ್ಮನೆ ಈಗೇನೋ ಕಳ್ಳಂಗೊಂದು ಪಿಳ್ಳೆನವ ಅಂತ ಹೇಳ್ಬಿಟ್ಟು ಇವರು ಅದಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಏನೋ ಒಂದು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಜನ ಮನ್ನಣೆ ಕೊಡೋದಿಲ್ಲ. ಯಾಕೆಂತಂದರೆ ಗೊತ್ತಿದೆ ಜನಕ್ಕೆ, ಏನೋ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಟೈಮಲ್ಲಿ 2-2 ತಿಂಗಳದು 3-3 ತಿಂಗಳದು ಒಟ್ಟಿಗೆ ಹಾಕಿ ಜನಗಳಿಗೆ ಎಲ್ಲೋ ಒಂದು ಕಡೆ ದಿಕ್ಕು ತಪ್ಪಿಸಿ ಅಧಿಕಾರಕ್ಕೆ ಬಂತು. ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಈಗ ಎಷ್ಟು ದಿನ ಆಯಿತು, 3-4 ತಿಂಗಳಾಯಿತು, ಯಾರಿಗೂ ದುಡ್ಡು ಬಂದಿಲ್ಲ, 1 ರೂಪಾಯಿ ಕೊಡ್ತಾ ಇಲ್ಲ, ಯಾರನ್ನು ಕೇಳೋರಿಲ್ಲ ಹೇಳೋರಿಲ್ಲ, ಬರೀ ಭ್ರಷ್ಟಾಚಾರದಲ್ಲಿ ತೊಲಗಿದ್ದಾರೆ. ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಜನ ಉತ್ತರ ಕೊಡ್ತಾರೆ. ಅದೆಲ್ಲ ಅವ್ರು ಮಾಡ್ತಾರ. ಜನ ಆಂದೋಲನಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಸರ್.